ಅಧ್ಯಾಯ ಒಂದು ರಾಸಾಯನಿಕ ಕ್ರಿಯೆಗಳು ಮತ್ತು ಸಮೀಕರಣಗಳು. ರಾಸಾಯನಿಕ ಕ್ರಿಯೆ ಎಂದರೆ ಎರಡು ಅಥವಾ ಹೆಚ್ಚು ಪದಾರ್ಥಗಳು ಪರಸ್ಪರ ಕ್ರಿಯೆಗೊಂಡು ಹೊಸ ಪದಾರ್ಥಗಳನ್ನು ರಚಿಸುವ ಪ್ರಕ್ರಿಯೆ. ಉದಾಹರಣೆ, ಕಬ್ಬಿಣ ತುಕ್ಕು ಹಿಡಿಯುವುದು, ಕಬ್ಬಿಣ ಸಂಕಲನ ಆಮ್ಲಜನಕ ರೈಟ್ ಆರೋ ಕಬ್ಬಿಣದ ಆಕ್ಸೈಡ್. ಮೆಗ್ನೀಸಿಯಂ ರಿಬ್ಬನ್ ಉರಿಯುವುದು, ಮೆಗ್ನೀಸಿಯಂ ಸಂಕಲನ ಆಮ್ಲಜನಕ ರೈಟ್ ಆರೋ ಮೆಗ್ನೀಸಿಯಂ ಆಕ್ಸೈಡ್. ಹಾಲು ಮೊಸರಾಗುವುದು. ರಾಸಾಯನಿಕ ಕ್ರಿಯೆಗಳ ಲಕ್ಷಣಗಳು. ಒಂದು. ಉಷ್ಣತೆ ಉಂಟಾಗುವುದು ಅಥವಾ ಉಷ್ಣತೆ ತೆಗೆದುಕೊಳ್ಳುವುದು. ಉದಾ: ಸುಣ್ಣವನ್ನು ನೀರಿನಲ್ಲಿ ಕರಗಿಸಿದಾಗ ಉಷ್ಣ ಬಿಡುಗಡೆಯಾಗುತ್ತದೆ. ಎರಡು. ಬಣ್ಣ ಬದಲಾಗುವುದು. ಉದಾ: ಕಬ್ಬಿಣದ ಮೊಳೆಯನ್ನು ತಾಮ್ರದ ಸಲ್ಫೇಟ್ ದ್ರಾವಣದಲ್ಲಿ ಇಟ್ಟಾಗ ದ್ರಾವಣದ ಬಣ್ಣ ನೀಲಿಯಿಂದ ಹಸಿರು ಬಣ್ಣಕ್ಕೆ ತಿರುಗುತ್ತದೆ. ಮೂರು. ಅನಿಲದ ಉತ್ಪತ್ತಿ. ಉದಾ: ಸತುವಿನ ತುಂಡುಗಳನ್ನು ಹೈಡ್ರೋಕ್ಲೋರಿಕ್ ಆಮ್ಲಕ್ಕೆ ಸೇರಿಸಿದಾಗ ಹೈಡ್ರೋಜನ್ ಅನಿಲ ಬಿಡುಗಡೆಯಾಗುತ್ತದೆ. ನಾಲ್ಕು. ಅವಕ್ಷೇಪ ಪ್ರೆಸಿಪಿಟೇಟ್ ರೂಪದಲ್ಲಿ ಘನಕಣಗಳು ರೂಪುಗೊಳ್ಳುವುದು. ಉದಾ: ಪೊಟ್ಯಾಸಿಯಂ ಅಯೋಡೈಡ್ ದ್ರಾವಣವನ್ನು ಸೀಸದ ನೈಟ್ರೇಟ್ ದ್ರಾವಣಕ್ಕೆ ಸೇರಿಸಿದಾಗ ಹಳದಿ ಬಣ್ಣದ ಸೀಸದ ಅಯೋಡೈಡ್ ಅವಕ್ಷೇಪ ರೂಪುಗೊಳ್ಳುತ್ತದೆ. ಐದು. ಹೊಸ ವಾಸನೆ ಅಥವಾ ತೀವ್ರ ವಾಸನೆ. ಉದಾ: ಕೆಲವು ರಾಸಾಯನಿಕ ಕ್ರಿಯೆಗಳಲ್ಲಿ ವಿಶಿಷ್ಟ ವಾಸನೆಯ ಅನಿಲಗಳು ಬಿಡುಗಡೆಯಾಗಬಹುದು. ರಾಸಾಯನಿಕ ಸಮೀಕರಣ ವರ್ಣನಾ ರೂಪದಲ್ಲಿ ಪದಗಳ ಮೂಲಕ ರಾಸಾಯನಿಕ ಕ್ರಿಯೆಯನ್ನು ವಿವರಿಸುವುದು. ಉದಾಹರಣೆ, ಮೆಗ್ನೀಸಿಯಂ ಆಮ್ಲಜನಕದೊಂದಿಗೆ ವರ್ತಿಸಿ ಮೆಗ್ನೀಸಿಯಂ ಆಕ್ಸೈಡನ್ನು ಉತ್ಪಾದಿಸುತ್ತದೆ. ರಾಸಾಯನಿಕ ರೂಪದಲ್ಲಿ ರಾಸಾಯನಿಕ ಸೂತ್ರಗಳನ್ನು ಬಳಸಿ ರಾಸಾಯನಿಕ ಕ್ರಿಯೆಯನ್ನು ಪ್ರತಿನಿಧಿಸುವುದು. ಉದಾಹರಣೆ, ಟೆಕ್ಸ್ಟ್ ಟೈಮ್ ಜಿ ಸಂಕಲನ್ ಟೆಕ್ಸ್ಟ್ ಓ ಅಡಿಗೆರೆ ಎರಡು right arrow text time G O. ಸಮತೋಲಿತ ಸಮೀಕರಣ. ಕ್ರಿಯೆಯಲ್ಲಿ ಭಾಗವಹಿಸುವ ಮತ್ತು ರೂಪುಗೊಳ್ಳುವ ಪ್ರತಿಯೊಂದು ಅಣುವಿನ ಆಟಮ್ ಸಂಖ್ಯೆ ಸಮಾನವಾಗಿರಬೇಕು. ದ್ರವ್ಯರಾಶಿ ಸಂರಕ್ಷಣಾ ನಿಯಮವನ್ನು law of conservation of mass ಅನುಸರಿಸುತ್ತದೆ. ಉದಾಹರಣೆ, ಅಸಮತೋಲಿತ
Text F E plus text H underscore two text O right arrow text F E underscore three text O underscore four plus text H underscore two.
ಸಮತೋಲಿತ
three text F E plus four text H underscore two text O right arrow text F E underscore three text O underscore four four plus four text H underscore two.
ರಾಸಾಯನಿಕ ಕ್ರಿಯೆಗಳ ವಿಧಗಳು. ವಿಧ ವಿವರಣೆ. ಉದಾಹರಣೆ, ಸಂಯೋಜನಾ ಕ್ರಿಯೆ. ಎರಡು ಅಥವಾ ಹೆಚ್ಚು ಪದಾರ್ಥಗಳು ಸೇರಿ ಒಂದು ಹೊಸ ಪದಾರ್ಥ ರಚನೆಯಾಗುವುದು. ಟೆಕ್ಸ್ಟ್ ಎ ಸಂಕಲನ text B right arrow text A B ಇದಕ್ಕಿಂತ ಕಡಿಮೆ ಬಿಆರ್ ಇದಕ್ಕಿಂತ ಹೆಚ್ಚು ಟೆಕ್ಸ್ಟ್ ಸಿಎಒ ಎಸ್ ಸಂಕಲನ ಟೆಕ್ಸ್ಟ್ ಹೆಚ್ ಅಡಿಗೆರೆ ಎರಡು text O L right arrow text C A O H ಅಡಿಗೆರೆ ಎರಡು ಎಕ್ಯೂ. ವಿಭಜನಾ ಕ್ರಿಯೆ. ಒಂದು ಸಂಯುಕ್ತ ಪದಾರ್ಥ ವಿಭಜನೆಗೊಂಡು ಎರಡು ಅಥವಾ ಹೆಚ್ಚು ಸರಳ ಪದಾರ್ಥಗಳಾಗಿ ಬದಲಾಗುವುದು. Text A B right arrow text A ಸಂಕಲನ ಟೆಕ್ಸ್ಟ್ ಬಿ ಇದಕ್ಕಿಂತ ಕಡಿಮೆ ಬಿಆರ್ ಇದಕ್ಕಿಂತ ಹೆಚ್ಚು ಎರಡು ಟೆಕ್ಸ್ಟ್ ಫಿ ಸೋ ಅಡಿಗೆರೆ ನಾಲ್ಕು S right arrow text heat text Fe ಅಡಿಗೆರೆ ಎರಡು ಟೆಕ್ಸ್ಟ್ ಫೆ ಅಡಿಗೆರೆ ಮೂರು ಎಸ್ ಸಂಕಲನ ಟೆಕ್ಸ್ಟ್ ಸೋ ಅಡಿಗೆರೆ ಎರಡು ಗ್ರಾಂ ಸಂಕಲನ ಟೆಕ್ಸ್ಟ್ ಸೋ ಅಡಿಗೆರೆ ಮೂರು ಗ್ರಾಂ. ವಿಸ್ಥಾಪನ ಕ್ರಿಯೆ ಒಂದು ಹೆಚ್ಚು ಕ್ರಿಯಾಶೀಲ ಧಾತು ಕಡಿಮೆ ಕ್ರಿಯಾಶೀಲ ಧಾತುವನ್ನು ಅದರ ಸಂಯುಕ್ತದಿಂದ ಸ್ಥಳಾಂತರಿಸುತ್ತದೆ. ಟೆಕ್ಸ್ಟ್ ಎ ಸಂಕಲನ text B C right arrow text A C ಸಂಕಲನ ಟೆಕ್ಸ್ಟ್ ಬಿ ಇದಕ್ಕಿಂತ ಕಡಿಮೆ ಬಿಆರ್ ಇದಕ್ಕಿಂತ ಹೆಚ್ಚು ಟೆಕ್ಸ್ಟ್ ಎಫ್ಇ ಎಸ್ ಸಂಕಲನ ಟೆಕ್ಸ್ಟ್ ಕ್ಯೂಸೋ ಅಡಿಗೆರೆ ನಾಲ್ಕು A Q right arrow text ಫೇಸೋ ಅಡಿಗೆರೆ ನಾಲ್ಕು ಎಕ್ಯೂ ಸಂಕಲನ ಟೆಕ್ಸ್ಟ್ ಸಿಯು ಎಸ್. ದ್ವಿವಿಸ್ಥಾಪನ ಕ್ರಿಯೆ ಎರಡು ಸಂಯುಕ್ತಗಳ ಅಯಾನುಗಳು ಪರಸ್ಪರ ಸ್ಥಳಾಂತರಗೊಂಡು ಹೊಸ ಸಂಯುಕ್ತಗಳನ್ನು ರೂಪಿಸುತ್ತವೆ. ಟೆಕ್ಸ್ಟ್ ಎಬಿ ಸಂಕಲನ text C D right arrow text A D ಸಂಕಲನ ಟೆಕ್ಸ್ಟ್ ಸಿಬಿ ಇದಕ್ಕಿಂತ ಕಡಿಮೆ ಬಿಆರ್ ಇದಕ್ಕಿಂತ ಹೆಚ್ಚು ಟೆಕ್ಸ್ಟ್ನ ಅಡಿಗೆರೆ ನಾಲ್ಕು ಎಕ್ಯೂ ಸಂಕಲನ ಟೆಕ್ಸ್ಟ್ ಎಕ್ಸ್ಟ್ ಬಿ ಎಸಿಎಲ್ ಅಡಿಗೆರೆ ನಾಲ್ಕು A Q right arrow text ಬಾಸೋ ಅಡಿಗೆರೆ ನಾಲ್ಕು ಎಸ್ ಸಂಕಲನ ಎರಡು text N A C L A Q. Oxidation ಮತ್ತು ರಿಡಕ್ಷನ್ ರಿಡಾಕ್ಸ್ ರಿಯಾಕ್ಷನ್ಸ್. ಆಕ್ಸಿಡೇಷನ್ ಒಂದು ಪದಾರ್ಥವು ಆಮ್ಲಜನಕವನ್ನು ಪಡೆಯುವುದು ಅಥವಾ ಹೈಡ್ರೋಜನ್ ಅನ್ನು ಕಳೆದುಕೊಳ್ಳುವುದು. ವಿದ್ಯುನ್ಮಾನಗಳ ದೃಷ್ಟಿಯಿಂದ ಇದು ಇಲೆಕ್ಟ್ರಾನ್ ಕಳೆದುಕೊಳ್ಳುವ ಪ್ರಕ್ರಿಯೆ. ರಿಡಕ್ಷನ್ ಒಂದು ಪದಾರ್ಥವು ಆಮ್ಲಜನಕವನ್ನು ಕಳೆದುಕೊಳ್ಳುವುದು ಅಥವಾ ಹೈಡ್ರೋಜನ್ ಅನ್ನು ಪಡೆಯುವುದು. ವಿದ್ಯುನ್ಮಾನಗಳ ದೃಷ್ಟಿಯಿಂದ ಇದು ಇಲೆಕ್ಟ್ರಾನ್ ಪಡೆಯುವ ಪ್ರಕ್ರಿಯೆ. ರಿಡಾಕ್ಸ್ ಕ್ರಿಯೆ ಆಕ್ಸಿಡೇಷನ್ ಮತ್ತು ರಿಡಕ್ಷನ್ ಎರಡೂ ಏಕಕಾಲದಲ್ಲಿ ನಡೆಯುವ ಕ್ರಿಯೆ. ನೆನಪಿಸಿಕೊಳ್ಳಿ. ಉಷ್ಣೋತ್ಪಾದಕ ಕ್ರಿಯೆ ಎಕ್ಸೋಥರ್ಮಿಕ್ ರಿಯಾಕ್ಷನ್ ಉಷ್ಣಶಕ್ತಿಯು ಬಿಡುಗಡೆಯಾಗುವ ರಾಸಾಯನಿಕ ಕ್ರಿಯೆಗಳು. ಉದಾ ಸುಣ್ಣವನ್ನು ನೀರಿನಲ್ಲಿ ಕರಗಿಸುವುದು. ಉಷ್ಣಗ್ರಾಹಕ ಕ್ರಿಯೆ ಎಂಡೋಥರ್ಮಿಕ್ ರಿಯಾಕ್ಷನ್ ಉಷ್ಣಶಕ್ತಿಯು ಹೀರಿಕೊಳ್ಳುವ ರಾಸಾಯನಿಕ ಕ್ರಿಯೆಗಳು. ಉದಾ ಅಮೋನಿಯಂ ಕ್ಲೋರೈಡ್ ಅನ್ನು ನೀರಿನಲ್ಲಿ ಕರಗಿಸುವುದು.